Kptcl ಎಂಪ್ಲಾಯಿಸ್ ಯೂನಿಯನ್ ಅಧ್ಯಕ್ಷರಾದ ಕೆ ಬಲರಾಮ್ ರವರು ಮತ್ತು ಪದಾಧಿಕಾರಿಗಳಿಂದ ವಿಶ್ವ ಕಾರ್ಮಿಕರ ದಿನಾಚರಣೆಯ ಸಂಘದ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಕೆಪಿಟಿಸಿಎಲ್ ಎಂಪ್ಲಾಯಿಸ್ ಯೂನಿಯನ್ ಪದಾಧಿಕಾರಿಗಳು ಮಾತನಾಡಿ, ಸದಸ್ಯರ ಕಷ್ಟ ಕಾರ್ಪಣ್ಯಗಳಿಗೆ ಸಂಘ ಸದಾ ನಿಮ್ಮೊಂದಿಗೆ ಇರುತ್ತದೆ ಎಂದು ವಿಶ್ವಾಸದ ನುಡಿಗಳನ್ನು ನುಡಿಯುತ್ತಾ ಸಮಸ್ತ ಕಾರ್ಮಿಕರಿಗೆ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ ಬೆಂಗಳೂರು ದಕ್ಷಿಣ ಸಂಘಟನಾ ಕಾರ್ಯದರ್ಶಿ ಕೆಸಿ ಮಂಜುನಾಥ್ ರವರಿಗೆ ರಾಜ್ಯಾಧ್ಯಕ್ಷರಾದ ಕೆ ಬಲರಾಮ್ ರವರು ಮತ್ತು ಪದಾಧಿಕಾರಿಗಳು ಅಭಿನಂದಿಸಿದರು.
ಈ ಒಂದು ಸಂಘ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಮಾಡುತ್ತೆ ಅಂತ ಹೇಳ್ತಾ, ಹಾಗೆ ಮುಂದುವರೆದ ಭಾಗ ಈ ಒಂದು ನಮ್ಮ ಇಲಾಖೆನ ನಾವು ನೀವು ಎಲ್ಲರೂ ಈ ಇಲಾಖೆನ ಖಾಸಗೀಕರಣ ಆಗಬಾರ್ದು, ಈ ಇಲಾಖೆ ಯಾವಾಗ್ಲೂ ರಾಜ್ಯ ಸರ್ಕಾರದ ಅಡಿನಲ್ಲೇ ಇರಬೇಕು ಅಂತ ನಾವು ಇವತ್ತು ದಿವಸ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೂ ಸಹ ಇವತ್ತು ಆಡಳಿತ ವರ್ಗ ಕಣ್ಣು ಮುಚ್ಚಾಲೆ ಆಟಗಳನ್ನ ಪ್ರಾರಂಭ ಆಗಿದೆ. ಈಗ ಆಲ್ರೆಡಿ ಪ್ರೈವೇಟೈಸೇಷನ್ ಈಗಾಗಲೇ ಒಂದು 60ರಿಂದ 70 ಭಾಗ ನಮ್ಮ ಇಲಾಖೆಯಲ್ಲಿದೆ, ಇದೆ ತಾನೇ? ಬೇಕಾದಷ್ಟು ಪ್ರೈವೇಟೈಸೇಷನ್, ಔಟ್ಸೋರ್ಸಸ್ ಮೀಟರ್ ಇರ್ಬೋದು, ಔಟ್ಸೋರ್ಸಸ್ ಮ್ಯಾನ್ ಪವರ್ ಇರ್ಬೋದು, ಔಟ್ಸೋರ್ಸಸ್ ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಇವತ್ತು ಸ್ಟೇಷನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ಬೋದು, ಔಟ್ಸೋರ್ಸಿಂದ ಡೇಟಾ ಎಂಟ್ರಿಗಳು ತಗೊಂಡಿರ್ಬೋದು, ವೆಹಿಕಲ್ಸ್ ಇರ್ಬೋದು, ಬಹಳಷ್ಟು, ಆಮೇಲೆ ವರ್ಕ್ಸ್ ಇರ್ಬೋದು. ಇವತ್ತು ಎಲ್ಲ ವರ್ಕ್ಸ್ನು ಟರ್ನ್ಕಿ ಬೇಸಿಸ್ಗೆ ಔಟ್ಸೋರ್ಸಸ್ ಅಲ್ಲಿ ಕೊಡುವಂಥ ನಿರ್ದೇಶನ. ಮೊದಲೆಲ್ಲ ನಾವೇ ಕೆಲಸ ನಿರ್ವಹಿಸ್ತಾ ಇದ್ವಿ, ನಮ್ಮದೇ ಮ್ಯಾನುಫ್ಯಾಕ್ಚರ್ ನಾವೇ ಮಾಡ್ತಾ ಇದ್ವಿ. RCC pole ಇರ್ಬೋದು, ನಮ್ಮ ಲೈನ್ ಸ್ಟ್ರಕ್ಚರ್ ಮೆಟೀರಿಯಲ್ಸ್ ಇರ್ಬೋದು, ಗುಣಮಟ್ಟವಾದಂಥ ಮೆಟೀರಿಯಲ್ಸ್ ಅವಾಗಿನ ಕಾಲದಲ್ಲಿ ಹೆಂಗಿತ್ತು, ಇವತ್ತಿನ ದಿವಸ ಯಾವ ರೀತಿ ಇದೆ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತೆ ಮ್ಯಾನೇಜ್ಮೆಂಟು ಸಾಕಷ್ಟು ಕಾರ್ಮಿಕ ವಿರೋಧ ನೀತಿ ಅನುಸರಿಸ್ಕೊಂತ ಬರ್ತಾ ಇದ್ದಾರೆ. ಇವತ್ತು ಕಾಯ್ದೆಗಳು ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದೆ, ಕಾಯ್ದೆಗಳನ್ನು ಸಾಕಷ್ಟು ಉಲ್ಲಂಘನೆಗಳು ಮಾಡ್ತಾ ಇದೆ ಸ್ನೇಹಿತರೆ. ಈ ನಿಟ್ಟಲ್ಲಿ ಇವತ್ತು ದಿವಸ ನೌಕರ ಸಂಖ್ಯೆ ಕಡಿಮೆ ಇದೆ, ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕೆಲಸದ ಒತ್ತಡನೂ ಜಾಸ್ತಿ ಇದೆ. ಇವತ್ತು 35,000 ವೇಕೆನ್ಸೀಸ್ ಇದೆ. ಈಗ ರಿಕ್ರೂಟ್ಮೆಂಟ್ನ ನಾವು ಒಂದು 10,000 ಜನನ ಪವರ್ ಮ್ಯಾನ್ನ ರಿಕ್ರೂಟ್ಮೆಂಟ್ ಮಾಡಿ ಅಂತ ನಾವು ಬೇಡಿಕೆ ಇಟ್ವಿ ಆಡಳಿತ ಮಂಡಳಿಯಲ್ಲಿ. ಸರ್ಕಾರದಿಂದ ನಮ್ಮ ಮ್ಯಾನೇಜ್ಮೆಂಟ್ ಇಂದ ಸರ್ಕಾರಕ್ಕೆ ಹೋಯ್ತು ಪ್ರಪೋಸಲ್ಸ್, ಒಂದು 7,000 ಜನನ ರಿಕ್ರೂಟ್ಮೆಂಟ್ ಮಾಡೋಣ ಅಂತ. ಆದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೇವಲ ಫಸ್ಟ್ ಫೇಸ್ ಬ್ಯಾನರ್ಗೆ ಇವತ್ತು 2,500 ಜನಕ್ಕೆ ಕೊಟ್ಟರು. ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಎಲ್ಲ ಅದನ್ನು ಸೇರಿ 2,975 ಜನನ ಇವತ್ತು ರಿಕ್ರೂಟ್ಮೆಂಟ್ ಮಾಡುವಂಥ ಪ್ರೋಸೆಸ್ ಎಲ್ಲ ಇದೆ. 5ನೇ ತಾರೀಕು ಇಂದ KPTCL ಎಸ್ಕಾಮ್ಸ್ ಪ್ರಾರಂಭ ಆಗುತ್ತೆ. ಇವತ್ತು ರಿಕ್ರೂಟ್ಮೆಂಟ್ಗೂ ಸಹ ಇವತ್ತು ಯಾರ್ಯಾರು ಹೊಸದಾಗಿ ನ್ಯೂಲಿ ರಿಕ್ರೂಟ್ಮೆಂಟ್ ಆಗಿದ್ದೀರಾ, ನೀವೆಲ್ಲರೂ ಸಂಘನ ನೆನೆಸ್ಕೊಳ್ಳೇಬೇಕು.
ನೀವು ವಿದ್ಯಾರ್ಹತೆ ಮೇಲೆ ನೀವು ಅಪಾಯಿಂಟ್ ಆಗಿರ್ಬೋದು, ಆದ್ರೆ ನೀವು ಅಪಾಯಿಂಟ್ ಆಗ್ಲಿಕ್ಕೆ, ನೀವು ರಿಕ್ರೂಟ್ಮೆಂಟ್ ಆಗ್ಲಿಕ್ಕೆ ಯಾರ ಕಾರಣ? ಈ ಸಂಘ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸಂಘ ಒತ್ತಾಯ ಮಾಡಿದ್ರೆ ಮಾತ್ರಕ್ಕೆ ಮ್ಯಾನೇಜ್ಮೆಂಟ್ ಇಲ್ಲ ಅಂದ್ರೆ ಅದನ್ನು ಸಹ ಔಟ್ಸೋರ್ಸ್ ಏಜೆನ್ಸಿ ಕೊಟ್ಕೊಂಡು ಕೊಟ್ಕೊಂತಾ ಬಂದಿದೆ. ಈಗಾಗಲೇ ಬಹು ಹೆಚ್ಚಿನ ರೀತಿಯಲ್ಲಿ ಇವತ್ತು ನಮ್ಮ ನೌಕರರಿಗೆ ಇವತ್ತು ರಿಕ್ರೂಟ್ಮೆಂಟ್ ಆಗುವಂತ ನಿಟ್ಟಲ್ಲಿ ಇವತ್ತು ಇದೆ. ನೀವು ಸಹ ಈ ಹೊಸದಾಗಿ ನ್ಯೂಲಿ ರಿಕ್ರೂಟ್ಮೆಂಟ್ ಆಗಿರುವಂತ ನಮ್ಮ ಸಂಘದ ಸದಸ್ಯರು, ನಮ್ಮ ನೌಕರರು ಸಂಘದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಪ್ರೀತಿ, ವಿಶ್ವಾಸ, ಕಾಳಜಿ ಇರಲಿ. ಸಿಕ್ಕಿಲ್ಲ ನಮ್ಗೆ, ಇದಿಲ್ಲ, ನಮ್ಗೆ ಸಂಘ ಏನು ಮಾಡ್ಕೊಟ್ಟಿಲ್ಲಲ್ಲ. ಇವತ್ತು ಸಂಘ ಇದರಿಂದ ನಿಮ್ಗೆ ಎಲ್ಲಾ ರೀತಿಯಾದಂಥ ಬೆನಿಫಿಟ್ಟು. ಇವತ್ತು ಸಂಸ್ಥೆ ತಗೊಂಡಿರುವಂಥ ತಪ್ಪು ನಿರ್ಧಾರಗಳಿಂದ, ಸರ್ಕಾರ ತಗೊಂಡಿರುವಂಥ ಕೆಲವೊಂದು ನಿರ್ಣಯಗಳಿಂದ ಇವತ್ತಿನ ದಿವಸ ಈ ನಮ್ಮ ಸಂಸ್ಥೆ ನಷ್ಟ ಆಗಿದೆ. ಇವತ್ತು ಅವ್ರು ತಗೊಂಡಿರುವಂಥ ವಿವಿಧ ಯೋಜನೆಗಳು, ರೈತರಿಗೆ IP set free ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ ಇರ್ಬೋದು, ಮತ್ತೆ ಸ್ಟ್ರೀಟ್ ಲೈಟ್ಸ್ಗೆ ಕೊಡುವಂಥ ಒಂದು ವಿದ್ಯುತ್ ಸರಬರಾಜು ಇರ್ಬೋದು. ಹಲವಾರು ಯೋಜನೆಗಳಲ್ಲಿ ಇವತ್ತು ಸರ್ಕಾರ ತನ್ನ ಆದಂಥ ಟೈಮ್ ಲಿಮಿಟಲ್ಲಿ ನಮಗೆ ಕೊಡಬೇಕಾಗಿರುವಂಥ ಬಾಕಿ ಏನಿದೆಯಲ್ಲ 27,500 ಕೋಟಿ ಸಬ್ಸಿಡಿ ಬರಬೇಕಾಗಿದೆ ಅಲ್ಲಿಂದ. ಅದಕ್ಕೆ ಸಕಾರಾತ್ಮಕವಾಗಿ ಬರ್ತಾ ಇಲ್ಲ. ನಮ್ಮ ಸಂಸ್ಥೆ ಬಹಳಷ್ಟು ಯೋಜನೆಗಳನ್ನ ಮಾಡಬೇಕು, ಗ್ರಾಹಕರಿಗೆ ಉತ್ತಮವಾದಂಥ ಗುಣಮಟ್ಟವಾದಂಥ ಸೇವೆ ಕೊಡಬೇಕು ಅಂತಂದ್ಬಿಟ್ಟು ಓವರ್ ಹೆಡ್ ಟು UG ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ ಇವತ್ತೆಲ್ಲ ತಂದು ಇವತ್ತು KPTCL ಮತ್ತು ಇತರೆ ಎಸ್ಕಾಮ್ಸ್ ಎಲ್ಲ ಸೇರಿ 90,000 ಕೋಟಿ ಇವತ್ತು ಸಾಲ ಮಾಡಿದ್ದಾರೆ ಸ್ನೇಹಿತರೆ. ಇವತ್ತು ನಮ್ಮ ನೌಕರಿಗೆ ಸಂಬಳ ಕೊಡಬೇಕು ಅಂತಂದ್ರೆ ಸಾಲ ಮಾಡಿ ಸಂಬಳ ಕೊಡುವಂಥ ನಿರ್ದಿಷ್ಟ ಐತೆ. ಇವತ್ತು ಸಾಕಷ್ಟು ಸಂಕಷ್ಟದ ಪರಿಸ್ಥಿತಿ ಇದೆ. 1998ರಲ್ಲಿ KEB KPTCL ಆಯಿತು, KPTC ESCOM ಆಯಿತು 2002ರಲ್ಲಿ. 2002ರಲ್ಲಿ ಇದ್ದಂಥ ಸಂದರ್ಭ 5,000 ಕೋಟಿ ಕೊಡಬೇಕಾಯಿತು ಪೆನ್ಷನ್ ಟ್ರಸ್ಟ್ಗೆ ಹೂಡಿಕೆ. ಆಮೇಲೆ ಪ್ರತಿಯೊಬ್ಬ ನೌಕರು ನೀವೆಲ್ಲರೂ ಪೆನ್ಷನ್ನಲ್ಲಿ ಸವಲತ್ತನ್ನ ಕೇಳೋವಂಥವ್ರು ಮತ್ತೆ ಪೆನ್ಷನ್ನ ಪಡ್ಕೊಂತ ಇರೋರು, ಪ್ರತಿಯೊಬ್ಬ ಎಂಪ್ಲಾಯಿ ಏನು ಸಂಬಳ ಬರುತ್ತೋ ಆ ಸಂಬಳದಲ್ಲಿ 67% ಪೆನ್ಷನ್ ಟ್ರಸ್ಟ್ಗೆ ಪ್ರತಿ ತಿಂಗಳ ಹಣ ಹಾಕಬೇಕು. ನಮ್ಮಲ್ಲಿರುವಂಥ ಕಂಪ್ನಿಲಿರುವಂಥ ನಮ್ಮ ಅಧಿಕಾರಿಗಳು ಇವತ್ತು ಸರಿಯಾದ ರೀತಿಯಲ್ಲಿ ಪೆನ್ಷನ್ ಟ್ರಸ್ಟ್ಗೆ ಇನ್ ಟೈಮ್ಗೆ ಟ್ರಸ್ಟ್ಗೆ ಹಣ ಹಾಕ್ತಾ ಇಲ್ಲ. ಪೆನ್ಷನರ್ಸ್ಗೆ ಇವತ್ತು ಆತಂಕ ಆಗಿದೆ. ಸರ್ಕಾರ ಏನೊಂದು ಜಾರಿಗೆ ಮಾಡಿದ್ರು 2002ರಲ್ಲಿ ಏನೊಂದು ಪೇ ಆಸ್ you go ಅಂತ ಅಂದ್ಬಿಟ್ಟು ರಿಟೈರ್ಡ್ ಆದಾಗೆಲ್ಲ ಕೊಟ್ಕೊಳ್ತಾ ಬಂದು ಇವತ್ತು 3,000 ಚಿಲ್ಲರೆ ಕೋಟಿ ಇವತ್ತಿನ ದಿವಸ ಸರ್ಕಾರ ಹಳೆ ಬಾಕಿ ಕೊಡಬೇಕಾಗಿದೆ. ಸರ್ಕಾರ ಇವತ್ತು ನಾವು ಕೊಡೋಕ್ಕಾಗಲ್ಲ, ನೀವು ನಿಮ್ಮ ಕಂಪ್ನಿ ಆಗಿದೆ, ನೀವೇ ಜವಾಬ್ದಾರಿ ವಹಿಸ್ಕೊಂಡು ಮಾಡಬೇಕು ಅಂತಿದೆ. ನಮ್ಮ ಕಂಪ್ನಿ ಆಡಳಿತ ಎನರ್ಜಿ ಡಿಪಾರ್ಟ್ಮೆಂಟ್ ಅವರು ಟ್ಯಾರಿಫ್ ಮೇಲೆ ಹಾಕಬೇಕು ಅಂತ ಬಂದಿದೆ. ಈಗ 36 ಪೈಸಾ ಗ್ರಾಹಕರ ಮೇಲೆ ಇವತ್ತು ಟ್ಯಾರಿಫ್ ಮೇಲೆ ಹಾಕಿದ್ದೀವಿ ಪೆನ್ಷನರ್ಸ್ಗೆ ಇವತ್ತು ದಿವಸ. ಆ 36 ಪೈಸದ ಹಣ ಬಂದಾದ ಮೇಲೆ ಇವತ್ತು ಆ 36 ಪೈಸಾ IP set ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಎಲ್ಲದಕ್ಕೂ ಬೀಳುತ್ತೆ. ಅದಕ್ಕೆಲ್ಲ ಸಬ್ಸಿಡಿ ಮತ್ತೆ ಸರ್ಕಾರ ಕೊಡಬೇಕು. ಆ ಹಣ ಬಂದ ಮೇಲೆ ನಾವು ಇವತ್ತು ದಿವಸ ಪೆನ್ಷನ್ ಕೊಡೋದಕ್ಕೆ ಎಲ್ಲ ಆಗುತ್ತೆ. ಈ ತಿಂಗಳು ಪೆನ್ಷನ್ ಕೊಡೋಕ್ಕೆ, ಹೋದ ತಿಂಗಳು ಪೆನ್ಷನ್ ಕೊಡೋಕ್ಕೆ ಹಣ ಇರಲಿಲ್ಲ. ಭಾಳಷ್ಟು ಇತರೆ ಎಸ್ಕಾಮ್ಸ್ಗಳೆಲ್ಲರೂ ಪೆನ್ಷನ್ ಟ್ರಸ್ಟ್ ಕೊಡಬೇಕಾದ್ರೆ ಹಣ ಬಾಕಿ ಇಟ್ಕೊಂಡಿರೋದ್ರಿಂದ ಅದನ್ನು ಟ್ರಸ್ಟಲ್ಲಿ ನಡೆಸೋದಕ್ಕೆ ಭಾಳಷ್ಟು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಟ್ರಸ್ಟ್ ಮೀಟಿಂಗಲ್ಲಿ ಎಲ್ಲ ಸವಿಸ್ತರವಾದಂಥ ವಿವರಣೆ ಕೊಟ್ಟಿದ್ದು. ಅದನ್ನು ಹೆಚ್ಚಿನ ರೀತಿ ನಾವು ನಮ್ಮ ಸಂಘ ಇವತ್ತು ಸಹ ಒತ್ತಡ ಹೇರಿ ಎಲ್ಲ ಕಂಪ್ನಿಯಿಂದ ಟ್ರಸ್ಟಿಗೆ ಹಣನ ವರ್ಗಾವಣೆ ಮಾಡಿಸಿ ಲಾಸ್ಟ್ ತಿಂಗಳು ಇವತ್ತು ದಿವಸ ಪೆನ್ಷನರ್ಸ್ಗೆಲ್ಲ ಆಗಿದೆ. ಮುಂದಿನ ತಿಂಗಳು ನಮಗೆ ಈ ತಿಂಗಳು ಎಂಡಿಗೆ ನಮಗೆಲ್ಲ ಟ್ಯಾರಿಫಲ್ಲಿ ಇವತ್ತು ಗ್ರಾಹಕರಿಗೆ ಎಲ್ಲರೂ ಆ ಒಂದು 36 ಪೈಸಾ ಹೋಗುತ್ತೆ. ಆ 36 ಪೈಸಾ ಬರಬೇಕು ಅಂತಂದರೆ ನೆಕ್ಸ್ಟ್ ಮಂತ್ ಜೂನ್ 20 ಆಗ್ಬೋದು ಅಥವಾ 25 ಆಗ್ಬೋದು ಅಲ್ಲ, ಕನ್ಸಾಲಿಡೇಟ್ ಎಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅದು ಬಂದಾದಮೇಲೆ ಪೆನ್ಷನರ್ಸ್ಗಳಿಗೆ ಇವತ್ತು 45,000 ಜನ ಪೆನ್ಷನರ್ಸ್ ಇದ್ದಾರೆ. ಆ ಪೆನ್ಷನರ್ಸ್ಗೆ ತಿಂಗಳಿಗೆ 210ರಿಂದ 230 ಕೋಟಿ ರೂಪಾಯಿ ಪ್ರತಿ ತಿಂಗಳು ಅವರಿಗೆ ಪೆನ್ಷನ್ಗೆ ಹಣ ಆಗುತ್ತೆ ಸ್ನೇಹಿತರೆ. ಇದನ್ನ ನಿರಂತರವಾಗಿ ಈ ಸಂಘ ಸಕ್ರಿಯವಾಗಿ ಎಲ್ಲ ನಮ್ಮ ನೌಕರಿಗೆ ಮತ್ತೆ ನೌಕರ ಅವಲಂಬಿತರಾಗಿರ್ತ ಪೆನ್ಷನರ್ಸ್ಗೂ ಸಹ ಇವತ್ತು ಸವಲತ್ತನ್ನು ಕೊಡಿಸ್ಕೊಂತಾ ಬಂದಿದ್ದೀವಿ.
ಎಂಪ್ಲಾಯೀಸ್ ಯೂನಿಯನ್ ಸ್ನೇಹಿತರೆ, ನಮ್ಮ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ನಡೆ ಸದಸ್ಯರ ಕಡೆ ಅಂತೇಳಿ ಒಂದು ಘೋಷವಾಕ್ಯದೊಂದಿಗೆ ಈ ತಿಂಗಳು ಪೂರ್ತಿ ಅಭಿಯಾನ ಮಾಡಬೇಕು ಅಂತೇಳಿ ಈಗಾಗಲೇ ಸುತ್ತೋಲೆಯನ್ನು ಹೊರಡಿಸಿದ್ದೇವೆ. ಇದರ ಅಧಿಕೃತವಾಗಿ ಚಾಲನೆಯನ್ನ ಈ ದಿನ ನಮ್ಮ ಸಂಘದ ಅಧ್ಯಕ್ಷರು ಮತ್ತೆ ಎಲ್ಲ ಪದಾಧಿಕಾರಿಗಳು C7 ಉಪವಿಭಾಗದಲ್ಲಿ ಚಿಕ್ಕೇಗೌಡ ಅಂತೇಳಿ ಅಪಘಾತವಾಗಿ ಬಹಳ ಉತ್ತಮ ಕೆಲಸಗಾರ ಅಂತ ಹೇಳಿದ್ರು. ನಾವೆಲ್ಲರೂ ಕೂಡ ಚಿರಪರಿಚಿತ, ಸಂಘದಲ್ಲಿ ಪ್ರಾಥಮಿಕ ಸಮಿತಿ ಅಧ್ಯಕ್ಷನಾಗಿ ಕೂಡ ಕಾರ್ಯನಿರ್ವಹಿಸಿದಂತವ್ರು. ಅವರಿಂದ ಈ ಚಾಲನೆ ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ತಮ್ಮ ತಮ್ಮ ವಿಭಾಗ ಉಪವಿಭಾಗಗಳಲ್ಲಿ ಯಾರು ಅಪಘಾತದಿಂದ ಮರಣ ಹೊಂದಿದ್ದಾರೆ ಹಾಗೂ ಅಪಘಾತವಾಗಿ ಚೇತರಿಸ್ಕೊಳ್ತಾ ಇದ್ದಾರೆ ಅವರೆಲ್ಲರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿ ಸಂತೈಸಿ ಅವರ ಮನದಲ್ಲಿ ಬೆಳಕನ್ನು ಮೂಡತಕ್ಕಂಥ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಇದನ್ನ ತಾವೆಲ್ಲರೂ ಕೂಡ ತಮ್ಮ ತಮ್ಮ ವ್ಯಾಪ್ತಿನಲ್ಲಿ ಮಾಡಿ ಅದೆಲ್ಲವನ್ನು ಅಧಿಕೃತವಾಗಿ ಸಾಮಾಜಿಕ ಜಾಲತಾಣದಲ್ಲಿ ನೀವು ಪ್ರದರ್ಶನ ಮಾಡಬೇಕು. ಯಾಕಂದ್ರೆ ಯಾವುದೋ ಬೇಡದೇ ಇರೋ ಕೆಲಸದನ್ನ ಅಥವಾ ಬೇಡದೇ ಇರೋದನ್ನೆಲ್ಲ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತೇವೆ. ನಮ್ಮ ನೌಕರರ ಜೊತೆ ಸಂಘ ಇದೆ, ಸಂಘದ ಎಲ್ಲ ಪದಾಧಿಕಾರಿಗಳು ನೌಕರರ ಜೊತೆ ಇದ್ದೇವೆ ಅಂತಕ್ಕಂಥ ಸಂದೇಶವನ್ನ ನೀವು ನೌಕರರಿಗೆ ಮುಟ್ಟಿಸಬೇಕಾದಂತ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಸಂಘ ಈಗಾಗಲೇ ಸುತ್ತೋಲೆ ಹೊರಡಿಸಿದೆ. ಇವತ್ತು ಅಧಿಕೃತವಾಗಿ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು ಯಲಹಂಕಕ್ಕೆ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳಿ ಅವರಿಗೆ ನಾವು ನೌಕರರ ಜೊತೆ ಇದ್ದೇವೆ ಅಂತಕ್ಕಂಥ ಧೈರ್ಯವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಈ ಕಾರ್ಯಕ್ರಮದ ನಂತರ ಹೋಗಿ ಕೊಡ್ತೇವೆ. ಇದರಲ್ಲಿ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಳ್ಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ.
ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲೂ ಕೂಡ ಇವತ್ತಿನಿಂದ ಇನ್ನು ಒಂದು ತಿಂಗಳು ಅವ್ರ ಮನೆಗಳಿಗೆ ಭೇಟಿ ನೀಡಿ. ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ವಿಶ್ವ ಕಾರ್ಮಿಕ ದಿನಾಚರಣೆಗೆ ಒಂದು ಅರ್ಥ ಬರಬೇಕು ಅಂತಂದ್ರೆ ನಾವು ಅರ್ಥಪೂರ್ಣವಾಗಿ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ಬೇಕು. ಇವತ್ತಿಲ್ಲಿ ಬಂದಿದೀವಿ, ಇವತ್ತು ಮರೆತು ಹೊರಟೋಗ್ತೀವಿ. ಎಷ್ಟೋ ಜನ ನಮ್ಮ ಪದಾಧಿಕಾರಿಗಳಾದವರೇ ಬಂದಿಲ್ಲ. ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಬೇಕು. ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಿಲ್ಲ ಅಂತಂದ್ರೆ ಆ ಸ್ಥಳದಿಂದ ನಿರ್ಗಮಿಸಬೇಕಾಗುತ್ತೆ. ಸೊ ಇದು ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಎಲ್ಲರೂ ಕೂಡ ವಿವೇಕವಂತರಿದ್ದೀರಾ. ಈ ಜವಾಬ್ದಾರಿಯನ್ನು ಅರಿತು ನಮ್ಮೆಲ್ಲ ಪದಾಧಿಕಾರಿಗಳು, ಇದನ್ನ ಎಲ್ಲ ಸಂಘಟನಾ ಕಾರ್ಯದರ್ಶಿಗಳು, ವೇದಿಕೆ ಮೇಲಿರ್ತಕ್ಕಂಥ ಅಧಿಕ ಸಹ ಉಪ ಕಾರ್ಯದರ್ಶಿಗಳೆಲ್ಲರೂ ಕೂಡ ಸೂಪರ್ವಿಷನ್ ಮಾಡಿ ತಮ್ಮ ತಮ್ಮ ವ್ಯಾಪ್ತಿನಲ್ಲಿ ಸಣ್ಣದಿರ್ಬೋದು ಅಪಘಾತ, ದೊಡ್ಡದಿರ್ಬೋದು, ನಿಮ್ಮ ಜೊತೆ ನಾವಿದ್ದೇವೆ, ಸಂಘದ ನಡೆ ಸದಸ್ಯರ ಕಡೆ ಅಂತಕ್ಕಂಥ ಅಭಿಯಾನಕ್ಕೆ ಚಾಲನೆಯನ್ನ ಇದನ್ನ ಅಧ್ಯಕ್ಷರು ಅಧಿಕೃತವಾಗಿ ಕೊಡ್ತಾರೆ. ಇದರಲ್ಲೂ ಕೂಡ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ತಮ್ಮ ತಮ್ಮ ವ್ಯಾಪ್ತಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾ, ಈಗ 36 ವಸಂತಗಳನ್ನು ಪೂರೈಸಿದೆ. 1889ರಲ್ಲಿ ಅಮೆರಿಕದಲ್ಲಿ ಪ್ರಪ್ರಥಮ ಬಾರಿಗೆ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಪ್ರಾರಂಭ ಮಾಡಿದ್ವಿ. ಇವತ್ತಿಗೆ 136ನೇ ವಿಶ್ವ ಕಾರ್ಮಿಕ ದಿನಾಚರಣೆ ಸಂಘದ ಕೇಂದ್ರ ಕಚೇರಿ ಆವರಣದಲ್ಲಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಲರಾಮ್ರವರ ನೇತೃತ್ವದಲ್ಲಿ ಇವತ್ತು ನಾವು ನೀವೆಲ್ಲರೂ ಕೂಡ ಸೇರಿ ಈ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನ ಧ್ವಜಾರೋಹಣ, ಸಂಘದ ಧ್ವಜವನ್ನು ಆರಿಸಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನೀವೆಲ್ಲರೂ ಪಾಲ್ಗೊಳ್ಬೇಕು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಭಾಷಣ ಮಾಡಿ ನೌಕರರ ಹಿತಾಸಕ್ತಿಯನ್ನ ಮುಖ್ಯವಾಗಿ ಇಟ್ಕೊಂಡು ನೌಕರರ ಜೊತೆ ನಾವಿದ್ದೇವೆ ಅಂತಕ್ಕಂಥ ಮಾತನಾಡಿ ನಿಮ್ಮೆಲ್ಲರಿಗೂ ಸಂಘದ ಮುಂದೆ ಇರ್ತಕ್ಕಂಥ ಸವಾಲುಗಳೇನು, ನೌಕರರಿಗೆ ಬರ್ತಕ್ಕಂಥ ಸಂಕಷ್ಟಗಳೇನು, ಕೇಂದ್ರ ರಾಜ್ಯ ಸರ್ಕಾರಗಳು ತೆಗೆದುಕೊಂಡ ತೀರ್ಮಾನಗಳನ್ನ ನಾವು ಯಾವ ರೀತಿ ವಿರೋಧಿಸಬೇಕು, ನಾವೆಲ್ಲರೂ ಕೂಡ ಯಾವುದೇ ಭಿನ್ನಾಭಿಪ್ರಾಯಗಳಿದ್ರು ಒಟ್ಟಾಗಿ ಮುಂದೆ ನಿಂತು ನಮ್ಮ ಒಗ್ಗಟ್ಟನ್ನ ಕಾಪಾಡಿಕೊಂಡು ನಮ್ಮೆಲ್ಲ ನೌಕರ ಹಿತವನ್ನ ಕಾಪಾಡಬೇಕು ಅಂತೇಳಿ ಇವತ್ತು ನಿಮ್ಮೆಲ್ಲರನ್ನು ಉದ್ದೇಶಿಸಿ ತಿಳುವಳಿಕೆ ನೋಡಿದಂತ ಮಾರ್ಗದರ್ಶನವನ್ನ ನೀಡಿದಂತ ಸಂಘದ ಅಧ್ಯಕ್ಷರಿಗೆ ಇವತ್ತು ದಕ್ಷಿಣ ಸ್ಥಳೀಯ ಸಮಿತಿಯ ಪರವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕೆ ಅವರಿಗೆ, ಅಧ್ಯಕ್ಷರಿಗೆ ತುಂಬು ಹೃದಯದ ವಂದನೆಯನ್ನ ಈ ಮಾಲಾರ್ಪಣೆಯೊಂದಿಗೆ ಸಲ್ಲಿಸಬೇಕು ಅಂತ ಅವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ.